NCIB times ಮೀಡಿಯಾಗೆ ಸ್ವಾಗತ. ನಾನು ವೈಷ್ಣವಿ. ಕರುನಾಡ ಚಕ್ರವರ್ತಿ ಎಂದು ಬಿರುದು ಹೊಂದಿರುವ ಕನ್ನಡದ ನಟ ಅಣ್ಣಾವರ ಹಿರಿಮಗ ಶಿವರಾಜ್ ಕುಮಾರ್ ಅವರು ಅನಾರೋಗ್ಯಕ್ಕೆ ಒಳಗಾಗಿರುವುದು ಗೊತ್ತೇ ಇದೆ. ಕ್ಯಾನ್ಸರ್ ಕಾಯಿಲೆಯಿಂದ ನರಳುತ್ತಿರುವ ಶಿವಣ್ಣ ಅವರು ಟ್ರೀಟ್ಮೆಂಟ್ ಪಡೆಯುತ್ತಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಜನವರಿಯಲ್ಲಿ ಅಮೆರಿಕಕ್ಕೆ ತೆರಳಲಿದ್ದಾರೆ. ಅಲ್ಲಿ 3 ಹಂತದ ಚಿಕಿತ್ಸೆ ಬಳಿಕ ಒಂದು ಸರ್ಜರಿ ಕೂಡ ಆಗಲಿದೆ ಎಂದು ಸ್ವತಃ ಶಿವಣ್ಣ ಹೇಳಿದ್ದಾರೆ. ಸದ್ಯ ಅವರು ಭೈರತಿ ರಣಗಲ್ ಚಿತ್ರದ ಸಕ್ಸಸ್ ಎಂಜಾಯ್ ಮಾಡುತ್ತಿದ್ದಾರೆ. ಎಲ್ಲವೂ ಓಕೆ. ಆದರೆ ನಟ ಶಿವಣ್ಣ ಹಾಗೂ ಯಾರು ಬಯಸದಿದ್ದರೂ ಅವರಿಗೆ ಅನಾರೋಗ್ಯ ಕಾಡುತ್ತಿದೆ. ಸ್ವತಃ ಶಿವಣ್ಣ ಸೇರಿದಂತೆ ಅವರ ಎಲ್ಲ ಅಭಿಮಾನಿಗಳಿಗೂ ಸಹಜವಾದ ಆತಂಕದ ಜೊತೆ ಈ ಕ್ಯಾನ್ಸರ್ ಕಾಯಿಲೆ ವಕ್ಕರಿಸಿರುವ ಬಗ್ಗೆ ತುಂಬಾನೇ ಬೇಜಾರಿದೆ. ನಟ ಶಿವಣ್ಣ ಅವರಿಗೆ ಎಲ್ಲವೂ ಇದೆ, ಆದರೆ ಆರೋಗ್ಯದ ಬಗ್ಗೆ ಅಷ್ಟೊಂದು ಕಾಳಜಿ ತೆಗೆದುಕೊಂಡಿದ್ದರೂ ಕೂಡ ಯಾಕೆ ಈ ಅನಾರೋಗ್ಯ ಕಾಡುತ್ತಿದೆ ಎಂಬ ಯಕ್ಷ ಪ್ರಶ್ನೆ ಎಲ್ಲರ ಮನದಲ್ಲಿ ಕಾಡುತ್ತಿದೆ. ಸ್ವತಃ ಶಿವಣ್ಣ ಈ ಬಗ್ಗೆ ಭಾವನಾತ್ಮಕವಾಗಿ ಮಾತನಾಡಿದ್ದಾರೆ. ತಮ್ಮ ಆರೋಗ್ಯ ಕುರಿತಂತೆ ಸಹಜವಾಗಿಯೇ ಅವರಿಗೂ ಬೇಸರ ಇದ್ದೇ ಇದೆ. ಪದೇ ಪದೇ ಆ ಬೇಸರವನ್ನು ಹೊರಹಾಕಿ ತಮ್ಮ ಅಭಿಮಾನಿಗಳಿಗೂ ಬೇಸರ ಉಂಟು ಮಾಡಬಾರದು ಎಂದು ನಟ ಶಿವಣ್ಣ ಆದಷ್ಟು ಆ ಬಗ್ಗೆ ಪಾಸಿಟಿವ್ ಆಗಿಯೇ ಮಾತನಾಡ್ತಾರೆ. ಆದರೆ ಎಲ್ಲೋ ಒಮ್ಮೆ ಮನಸ್ಸಿನಲ್ಲಿ ಇದ್ದದ್ದು ಹೊರಬರಬೇಕಲ್ಲ, ಹಾಗೆ ಬಂದ ತಮ್ಮ ಮನಸ್ಸಿನ ಮಾತುಗಳನ್ನು ಶಿವಣ್ಣ ಹೇಳಿದ್ದಾರೆ. ಹಾಗಿದ್ದರೆ ನಟ ಶಿವಣ್ಣ ಹೇಳಿದ್ದೇನು ನೋಡೋಣ ಬನ್ನಿ. ಎಷ್ಟು ಕೋಟಿ ಹಣ, ಅದೆಷ್ಟು ಆಸ್ತಿ ಇದ್ದರೇನು, ಎಲ್ಲದಕ್ಕಿಂತ ಆರೋಗ್ಯವೇ ದೊಡ್ಡ ಆಸ್ತಿ ಅಲ್ವಾ? ನಾವು ಡಾಕ್ಟರ್ ಮೇಲೆ ನಂಬಿಕೆ ಇಡೋಣ, ಇಡಲೇಬೇಕು, ಏಕೆಂದರೆ ಜೀವನ ಸಾಗಲೇಬೇಕು ಎಂದು ಸಂದರ್ಶನವೊಂದರಲ್ಲಿ ನಟ ಶಿವಣ್ಣ ಹೇಳಿದ್ದಾರೆ. ಶಿವಣ್ಣನ ಬಾಯಿಂದ ಬಂದ ಈ ಮಾತು ಮಾನವ ಸಹಜ ನೈಜತೆ ಹೇಳುವ ಜೊತೆಗೆ ಬಂದಿದ್ದನ್ನು ಹಾಗೆ ಸ್ವೀಕರಿಸುವ ನಟ ಶಿವಣ್ಣನ ದೊಡ್ಡ ಗುಣವನ್ನು ಸಹ ತೋರಿಸುತ್ತದೆ. ಇಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ಮಾತಿನ ಗೂಢಾರ್ಥ ಅರ್ಥ ಮಾಡಿಕೊಳ್ಳುವುದು ತುಂಬಾ ಮುಖ್ಯವಾಗುತ್ತದೆ. ಈಗಾಗಲೇ ಕಾಯಿಲೆ ಬಂದಾಗಿದೆ. ಮೊಟ್ಟ ಮೊದಲನೇದಾಗಿ ಅದರ ವಿರುದ್ಧ ಮಾನಸಿಕ ಧೈರ್ಯ ತಂದುಕೊಳ್ಳಬೇಕು. ಜೊತೆಗೆ ವೈದ್ಯರ ಮೊರೆ ಹೋಗಬೇಕು. ಅದಕ್ಕೆ ಸೂಕ್ತ ಚಿಕಿತ್ಸೆ ಪಡೆಯಬೇಕು. ಜೀವನದಲ್ಲಿ ಮುಂದುವರಿಯಬೇಕು. ಡಾಕ್ಟರ್ ಮೇಲೆ, ಅವರ ಚಿಕಿತ್ಸೆ ಮೇಲೆ ನಂಬಿಕೆ ಇಡಬೇಕು. ಏಕೆಂದರೆ ಜೀವನ ಸಾಗಲೇಬೇಕು ಅಲ್ಲವೇ? ಇದನ್ನೇ ಶಿವಣ್ಣ ಹೇಳಿ ತಮ್ಮ ಅಸಹಾಯಕತೆ ತೋಡಿಕೊಂಡಿದ್ದಾರೆ. ಇನ್ನಷ್ಟು ಸಿನಿ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ NCIB times media, ಅಪರಾಧಗಳ ಅಸಲಿ ಅನಾವರಣ.